ಬಹು ದಿವಸದ ಒಂದು ಬೇಡಿಕೆ ಆಗಿತ್ತು. ಇವತ್ತು ಗ್ರೇಟರ್ ಹೆಸರಘಟ್ಟ ಹುಲ್ಲುಗಾವಲು ಮೀಸಲು ಸಂರಕ್ಷಣೆ ಮಾಡಬೇಕು ಅನ್ನೋಂಥದ್ದು. ಅದಕ್ಕೆ ನಿನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ಸಚಿವರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಐದು ಸಾವಿರ ಆರುನೂರ ಎಪ್ಪತ್ತೆಂಟು ಎಕರೆ ಜಮೀನು ಇವತ್ತು ಅದನ್ನು ನಾವು ಗ್ರೇಟರ್ ಹೆಸರುಘಟ್ಟ ಮೀಸಲು ಸಂರಕ್ಷಣಾ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದೇವೆ. ಇದರಿಂದ ಬೆಂಗಳೂರಿಗರಿಗೆ ಬಹಳ ಉಪಯುಕ್ತ ಆಗ್ತದೆ. ಇಲ್ಲಿ ಸುಮಾರು ನೂರ ಮೂವತ್ತ್ಮೂರು ಪ್ರಭೇದದ ಪ್ರಾಣಿಗಳಿದ್ದಾವೆ, ಕೆರೆಗಳಿದ್ದಾವೆ, ಹುಲ್ಲುಗಾವಲಿದೆ. ಇವತ್ತು ಈ ಭಾಗದಲ್ಲಿ ಒಂದು ಬೆಂಗಳೂರಿಗೆ ಲಂಗ್ ಸ್ಪೇಸ್ ಅವಶ್ಯಕತೆ ಇತ್ತು. ಮತ್ತು ಈ ಈ ಘೋಷಣೆ ಮಾಡೋದ್ರಿಂದ ಅದನ್ನು ಸಂರಕ್ಷಣೆ ಮಾಡಿದಂಗೆ ಆಗ್ತದೆ. ಮತ್ತು ಬೆಂಗಳೂರಿಗೆ ಏನು ನೀರಿನ ಮೂಲ ಇದೆ, ಹೆಸರುಘಟ್ಟದಿಂದಲೇ ಇವತ್ತು ತಿಪ್ಪಗೊಂಡನಹಳ್ಳಿಗೆ ಕೆರೆಗೆ ನೀರು ಹೋಗ್ತದೆ.